ಎಲ್ಲರಿಗೂ ನಮಸ್ಕಾರ, welcome back to my channel Harshi vlogs. ಇವತ್ತು ಸೋಮವಾರ ನನ್ನ ಮಗಂದು ಡ್ಯಾನ್ಸ್ ಕ್ಲಾಸ್ ಇತ್ತು. ಅವನನ್ನು ಸಹ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದುಬಿಟ್ಟು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಒಂದು ಲೋಟದಷ್ಟು ರೇಷನ್ ಅಕ್ಕಿನ ನೆನೆ ಹಾಕಿದ್ದೆ. ಒಂದು ಡಿಫ್ರೆಂಟಾಗಿರೋ ಬಜ್ಜಿ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಇವಾಗ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಫುಲ್ಲು ಸಾಫ್ಟ್ ಆಗಬೇಕು ಹಿಟ್ಟು ನೋಡಿ, ಈ ಥರ ಅಲ್ಲಿವರೆಗೂ ರುಬ್ಕೊಂಬಿಟ್ಟು ಅದಕ್ಕೇ 2ರಿಂದ 3 ಆಲೂಗೆಡ್ಡೆನೂ ಸಹ ವಿಷಲ್ ಕೂಗಿಸ್ಕೊಂಡಿದ್ದೆ. ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಹೆಚ್ಚಿದಂಥ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಸಿಗೆ ಸೊಪ್ಪು, ಹಸಿಮೆಣ್ಸಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಈ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಬೇಕು ಅಂದರೆ ಈರುಳ್ಳಿನೂ ಸಹ ಹಾಕ್ಕೊಬೋದು. ನಾನು ಈರುಳ್ಳಿನ ಸ್ಕಿಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ಈರುಳ್ಳಿ ಹಾಕ್ಬಿಟ್ರೆ ನಾರ್ಮಲ್ ಬಜ್ಜಿ ಥರನೇ ಆಗೋಗ್ಬಿಡುತ್ತೆ. ನಾವು ಯಾವ ಥರ ಕಡಲೆ ಹಿಟ್ಟೆಲ್ಲ ಹಾಕ್ಬಿಟ್ಟು ಬಜ್ಜಿ ಮಾಡ್ತೀವಿ ಸೇಮ್ ಅದೇ ಥರ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಈರುಳ್ಳಿನ ಸ್ಕಿಪ್ ಮಾಡ್ತಾಯಿದ್ದೀನಿ, ಡಿಫ್ರೆಂಟಾಗಿರಲಿ ಅಂತ ಹೇಳಿಬಿಟ್ಟು. ನನಗೆ ಕಾಯಿ ಕಡಲೆ ಹಾಕಿ ಚಟ್ನಿನೇ ಇಷ್ಟ ಆಯಿತು ಸಾಸ್ಗಿಂತ, ಹಾಗಾಗಿ ಚಟ್ನಿನೇ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೆ. ಹಾಗೆ ಬೇಕು ಅಂದರೆ ಮಕ್ಕಳಿಗೂ ಸಹ ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೊಡ್ಬೋದು. ಒಂದೇ ಥರ ಕೊಟ್ಬಿಟ್ಟು ಅವಕ್ಕೂ ತಿಂದು ತಿಂದು ಬೇಜಾರಾಗಿರುತ್ತೆ. ಹೀಗೆ ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಬಟ್ ಚೆನ್ನಾಗಿತ್ತು, ನನ್ನ ಮಗನೂ ಸಹ ಇಷ್ಟಪಟ್ಟು ತಿಂದ. ಇವಾಗ ಎಣ್ಣೆನೂ ಸಹ ಬಿಸಿ ಮಾಡೋಕ್ಕಿಡ್ತಾ ಇದ್ದೀನಿ. ಸ್ವಲ್ಪ ಇರೋದ್ರಿಂದ ಬೇಗನೆ ಬಿಸಿ ಆಗಿಬಿಡುತ್ತೆ. ನೋಡಿ, ಎಣ್ಣೆನೂ ಸಹ ಬಿಸಿ ಆಯಿತು. ಇವಾಗ ಇದನ್ನು ನಾನು ಆದಷ್ಟು ಸಣ್ಣ ಸಣ್ಣ ಸೈಜಲ್ಲೇ ಹಾಕ್ಕೊತೀನಿ, ಏಕೆಂದರೆ ದಪ್ಪ ಸೈಜ್ ಹಾಕ್ಬಿಟ್ರೆ ಅದು ಬೆಂದಿರಲ್ಲ ಒಳಗಡೆ ಎಲ್ಲ. ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಳ್ತಾ ಇದ್ದೀನಿ. ಇದನ್ನು ಬಿಟ್ಕೊಂಡ್ಬಿಟ್ಟು ಒಂದು 2ರಿಂದ 3 ನಿಮಿಷ ಏನೂ ಕೈ ಆಡಿಸ್ಬಾರ್ದು. 2ರಿಂದ 3 ನಿಮಿಷ ಆದಮೇಲೆ ಈ ಥರ ಕೈ ಆಡಿಸ್ಕೊಳ್ತಾ ಬಂದರೆ ತಳ ಏನೂ ಹಿಡಿಯೋದಿಲ್ಲ. ಒಂದು 5ರಿಂದ 8 ನಿಮಿಷ ಸಾಕು ಈ ಬಜ್ಜಿ ಬೇಯಲಿಕ್ಕೆ. ಬಜ್ಜಿನೂ ಸಹ ರೆಡಿ ಆಯಿತು. ಮಕ್ಕಳಿಗೆ ಅಂತೂ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ ಅಂತ ಅನಿಸುತ್ತೆ. ನನ್ನ ಮಗನೂ ಸಹ ಇಷ್ಟಪಟ್ಟು ತಿಂದ. ಇವಾಗ ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಬಿಟ್ಟು ಒಂದು ಪನ್ನೀರ್ ಮತ್ತು ಹೂಕೋಸಿತ್ತು, ಅದನ್ನು ಸಹ ಸೇರಿಸ್ಕೊಂಬಿಟ್ಟು ಒಂದು ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಎರಡೂ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇತ್ತು, ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಬಟ್ ಚೆನ್ನಾಗೇ ಬಂದಿತ್ತು. ಇಲ್ಲಿ ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಆಲ್ ಸ್ಪೈಸಸ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ಟಾರ್ ಫ್ಲವರ್, ಹಾಗೆ ಸೋಂಪು, ಜೀರಿಗೆ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಚಿದಂಥ 2 ಟೊಮ್ಯಾಟೊನ ತೊಗೊಂಬಿಟ್ಟು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗಲೇ ಇದಕ್ಕೆ ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಮಸಾಲಾಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಗ್ರೇವಿ ಮಾಡುವಾಗ ನಮಗೆ ಗ್ರೇವಿಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟನ್ನು ಸಹ ಸೇರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಂತರ ಇವಾಗ ಅರಿಶಿನ ಪುಡಿ ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ನಂತರ ಇದಕ್ಕೆ ಗೋಡಂಬಿನೂ ಸಹ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಒಂದು ಟೊಮೊಟೊ ಮತ್ತು ಗೋಡಂಬಿ ಎಲ್ಲ ಸಾಫ್ಟ್ ಆಗೋವರೆಗೂ ಸಹ ಬೇಯಿಸ್ಕೊಂಬಿಟ್ಟು ಇದನ್ನು ಕಂಪ್ಲೀಟ್ಲಿ ಕೂಲ್ ಆಗೋಕೆ ಬಿಡ್ತೀನಿ, ರುಬ್ಕೊಬೇಕಲ್ಲ ಹಾಗಾಗಿ.
ಅಷ್ಟರಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಪನ್ನೀರ್ ಸ್ವಲ್ಪ ಇತ್ತು, ನಿನ್ನೆ ಹಾಲು ತೊಗೊಬಂದಿದ್ದೆ, ಅದು ಸಹ ಒಡೆದೋಗಿತ್ತು. ಯಾಕೆ ವೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪನ್ನೀರನ್ನ ಮಾಡ್ಕೊಂಡಿದ್ದೆ. ಅದೇ ಪನ್ನೀರ್ ಹಾಕ್ಬಿಟ್ಟು ಇವಾಗ ಪನ್ನೀರನ್ನ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಪನ್ನೀರ್ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಗೂ ಉಪ್ಪು ಮತ್ತು ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಅದೇ ಪ್ಯಾನಲ್ಲಿ ಹೂಕೋಸನ್ನು ಸಹ ಫ್ರೈ ಮಾಡ್ಕೊಂಬಿಟ್ಟು ರುಬ್ಬಿದಂಥ ಮಸಾಲನೆಲ್ಲ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಬಿಟ್ಟು ಗರಂ ಮಸಾಲೆನೂ ಸಹ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಈ ಗ್ರೇವಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ಪನ್ನೀರ್ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಮೊಸರು ಹಾಗೆ ಕಸ್ತೂರಿ ಮೇಥಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಸಹ ಹಾಕೊಬೋದು. ನನ್ನ ಹತ್ರ ಫ್ರೆಶ್ ಕ್ರೀಮ್ ಇರಲಿಲ್ಲ, ಹಾಗಾಗಿ ಅದನ್ನು ಹಾಕ್ತಾಯಿಲ್ಲ. ಇಲ್ಲಿ ಕಸ್ತೂರಿ ಮೇಥಿನ ಕ್ರಷ್ ಮಾಡಿಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಬಿಸಿ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿ ಕ್ರಷ್ ಆಗೋದು, ಹಾಗಾಗಿ. ಕೊನೆಯದಾಗಿ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಬಿಟ್ಟು ಒಂದು ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಫುಲ್ಲು ಗ್ರೇವಿನೂ ಸಹ ರೆಡಿಯಾಗೋಯಿತು. ಎರಡೂ ಸಹ ಮಿಕ್ಸ್ ಮಾಡಿ ಹಾಕಿದ್ರು ಸಹ ಅಂತ ಏನು ಡಿಫ್ರೆಂಟ್ ಅಂತ ಏನು ಅನ್ನಿಸ್ಲಿಲ್ಲ. ಮಾಮೂಲಿ ಪನ್ನೀರ್ ಗ್ರೇವಿ ಯಾವ ಥರ ಮಾಡ್ತೀವೋ ಅದೇ ಥರ ಇತ್ತು. ಆದರೆ ಸ್ವಲ್ಪ ತಿನ್ನಬೇಕಾದ್ರೆ ಸ್ವಲ್ಪ ಹೂಕೋಸು ಅನ್ನೋದು ಬಾಯಿಗೆ ಸಿಗುತ್ತಲ್ಲ, ಅದೇ ಡಿಫ್ರೆಂಟು. ಇವಾಗ ಚಪಾತಿನೂ ಸಹ ಮಾಡ್ಕೊತಾ ಇದ್ದೀನಿ. ಚಪಾತಿ ಜೊತೆಗೆ ಸ್ವಲ್ಪ ಈ ಥರ ಗ್ರೇವಿ ಅಥವಾ ಏನಾದರೂ ಪಲ್ಯನೇ ಇದ್ದರೆ ಚೆಂದ. ಚಟ್ನಿ ಜೊತೆ ಚಪಾತಿ ಕಾಂಬಿನೇಷನ್ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಇದಾಗಿತ್ತು ಇವತ್ತಿನ ದಿನ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.